ನಿಜ ಹೇಳಿ, ನಿಮ್ಮಲ್ಲಿ ಎಷ್ಟು ಜನ ನನ್ನ ಟ್ರಾವೆಲ್ ವ್ಲಾಗ್ಸ್ ನೋಡಿದ್ದೀರಾ ಅಂತೇಳಿ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಎಷ್ಟು ಜನ ನೋಡಿದ್ದೀರಾ, ಎಷ್ಟು ಜನ ನೋಡಿಲ್ಲ ಖಂಡಿತ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ, ಇಲ್ಲದೆ ನಾನು ಮಾತಾಡ್ಸಲ್ಲ, ತಮಾಷೆಗೆ ಅಂದಿದ್ದು. ಬಟ್ ನೋಡಿದ್ರೆ ನನಗೂ ಕೂಡ ಖುಷಿ ಆಗುತ್ತೆ. ಮನೇಲಿ ಅಡುಗೆ ಮಾಡೋದು, ತಿಂಡಿ ಮಾಡೋದು, ಕ್ಲೀನ್ ಮಾಡೋದು ಒಂದು ಗೃಹಿಣಿ ಕೆಲಸ ಅಲ್ಲದೇ ಟ್ರಾವೆಲ್ ಮಾಡೋದು ಇರ್ಬೋದು, ಅಥವಾ ಟ್ರೆಕ್ಕಿಂಗ್ ಇರ್ಬೋದು, ಅಥವಾ ಯಾವುದೇ ಒಂದು ಜಾಗಕ್ಕೆ ಹೋಗಿ ಸುತ್ತಮುತ್ತ ಬೆಂಗಳೂರಲ್ಲೇ ಇರ್ಬೋದು ನೋಡ್ಕೊಂಡು ಬರೋದಂತೂ ನನಗೆ ತುಂಬ ಇಷ್ಟವಾದ ಕೆಲಸ. ಇದೊಂದು ಅಂಶ ಇಲ್ದಿದ್ರೆ ಜೀವನದಲ್ಲಿ ಎಷ್ಟೊಂದು ರೊಟೀನಲ್ಲೇ ಕಳೆದೋಗಿ ಬೋರಿಂಗ್ ಆಗಿರ್ತಿತ್ತೇನೋ ಅಂತ ನನಗನ್ಸುತ್ತೆ. ಕೆಲವರಿಗೆ ನನ್ನ ಚಾನಲ್ ನೋಡಿದಾಗ ಅಥವಾ ಹಿಂದೆ ಕೂಡ ಟ್ರಾವೆಲ್ ವ್ಲಾಗ್ಸು, ಟ್ರೆಕ್ಕಿಂಗ್ ವ್ಲಾಗ್ಸ್ನ ಹಾಕಿದಾಗ ನಿಮಗೆ ಅನುಕೂಲ ಇದೆ, ಪ್ರಿವಿಲೇಜ್ಡು, ಅಥವಾ ಯಾವುದೇ ಜವಾಬ್ದಾರಿ ಇಲ್ಲ ಅನಿಸುತ್ತೆ, ಅದಕ್ಕೆ ಮಾಡ್ತೀರಾ, ಅಥವಾ ಯಾರು ನಿಮಗೆ ಹೋಗಬೇಡ ಅಂತ ಹೇಳಲ್ಲ ಅನಿಸುತ್ತೆ, ಹಾಗಾಗಿ ಮಾಡ್ತೀರಾ ಅಂತ ಈ ಥರದ್ದೊಂದು ಬರುತ್ತೆ ಥಾಟ್ಸು. ಅಥವಾ ದುಡ್ಡು ಜಾಸ್ತಿ ಆಗಿರಬೇಕು ಅಂತೇಳಿ. ಖಂಡಿತ ದುಡ್ಡಂತೂ ಜಾಸ್ತಿ ಆಗಿಲ್ಲ. ಯಾವುದೇ ಒಂದು ಟ್ರಿಪ್ ಪ್ಲ್ಯಾನ್ ಮಾಡ್ಬೇಕಾದ್ರೆ ಅಥವಾ ಟ್ರೆಕ್ಕಿಂಗ್ ಪ್ಲ್ಯಾನ್ ಮಾಡ್ಬೇಕಾದ್ರೆ, ಟ್ರೆಕ್ಕಿಂಗ್ ಹೊರಗ್ಬೇಕಾದ್ರೆ ಪ್ಲ್ಯಾನ್ ಮಾಡೇ ಮಾಡಿರ್ತೀವಿ. ಇಷ್ಟು ದುಡ್ಡು ಖರ್ಚಾಗತ್ತೆ, ಅದು ಇದಕ್ಕೆ ಹೇಗೆ ನಾವು ಹೊಂದಿಸ್ಕೋಬೇಕು, ಅಥವಾ ಬರೋ ವಿಂಟರ್ಸಲ್ಲಿ ಒಂದೇನೋ ಟ್ರೆಕ್ ಮಾಡ್ತೀವಿ ಅಂತಂದರೆ ಅದಕ್ಕೂ ಮುಂಚೆನೇ ಯೋಚನೆ ಮಾಡಿ ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ. ಎಲ್ಲರ ಮನೆಯಲ್ಲೂ ಇದ್ದಿದ್ದೇನೆ. Because ಯಾವುದೋ ಒಂದು ದೊಡ್ಡ ಬಿಸ್ನೆಸ್ ಫ್ಯಾಮಿಲಿ ಆಗಿದ್ದರೆ ಮೋಸ್ಟ್ಲಿ ಮನ್ಸಿಗೆ ಬಂದ ತಕ್ಷಣ ಎದ್ದು ಹೋಗೋದಕ್ಕೆ ಅವಕಾಶ ಐತೇನೋ, ಹಾಗೇನಿಲ್ಲ. We are also like salaried people ಏನೇ. ಹಾಗಾಗಿ ಏನಾಗುತ್ತೆ, ಪ್ಲ್ಯಾನ್ ಮಾಡಬೇಕಾಗತ್ತೆ ಯಾವುದೇ ಒಂದು ಇದಕ್ಕೆ ಹೋಗಬೇಕು ಅಂತಂದ್ರೂ. ಅಥವಾ ಇನ್ ಲಾ ಸಪೋರ್ಟ್ ಇರ್ಬೋದು, ಅಥವಾ ತಂದೆ ತಾಯಿ ಸಪೋರ್ಟ್ ಇರ್ಬೋದು, ಅದಕ್ಕೆ ಹೋಗ್ತೀರೇನೋ ಅಂತ ಅಂದರೆ ಖಂಡಿತ ಹಾಗೇನಿಲ್ಲ. ಯಾರೂ ನಾನು ಟ್ರೆಕ್ಕಿಂಗ್ ಹೋಗಬೇಕು, ಒಬ್ಬಳೇ ಇರ್ಬೋದು ಅಥವಾ ಫ್ಯಾಮಿಲಿ ಜೊತೆಗಿರ್ಬೋದು, ಹೋಗಬೇಕು ಅಂದ ತಕ್ಷಣ ಓ ನಾನು ಬಂದು ನಿಮ್ಮ ಮನೇನ ನೋಡ್ಕೋತೀನಿ, ನಿನ್ನ ಮಗಳನ್ನ ನೋಡ್ಕೊಳ್ತೀನಿ ಅಂತ ಇನ್ಲಾಸ್ ಕಡೆಯಿಂದ ಇರ್ಬೋದು ಅಥವಾ ಪೇರೆಂಟ್ಸ್ ಕಡೆಯಿಂದ, ಈ ಥರ ಏನು ನನಗೆ ಸಪೋರ್ಟ್ ಇರೋದಿಲ್ಲ. ಎಲ್ಲದು ನಾವು ಪ್ಲ್ಯಾನ್ ಮಾಡಿಕೊಂಡು ಹೀಗೆ ಮಾಡ್ಕೊಂಡು ಹೋದರೆ ಚೆನ್ನಾಗಿರತ್ತೆ ಅಂತ. ಅಥವಾ ನಾನು ಒಬ್ಬಳೇ ಹೋಗಬೇಕಾದ್ರೂ ಅಷ್ಟೇ, ಏನೇನೆಲ್ಲ ಪ್ಲ್ಯಾನ್ ಮಾಡ್ಬೋದು ಅಂದರೆ ಏನೆಲ್ಲ ಮಾಡಿ ಪ್ರಿಪ್ರೇಷನ್ ಮಾಡಿ ಇಡ್ಬೋದು, ಸೊ that ನಾನು ಇಲ್ಲದೆ ಇರೋ ಟೈಮಲ್ಲೂ ನಮ್ಮನೆ ಆರಾಮಾಗಿ ನಡೀತಿರುತ್ತೆ ಅನ್ನೋದೆಲ್ಲ ಯೋಚನೆ ಮಾಡ್ಕೊಂಡು ಹೋಗೋದು. ಅಂಥ ಪ್ರಿವಿಲೇಜ್ ಅಂತೂ ನನಗಿಲ್ಲ. ಆ ಥರ ಏನಾದ್ರು ಮೋಸ್ಟ್ಲಿ ಅಂದರೆ ನನಗೆ ಆ ಥರ ಎಲ್ಲ ಸಪೋರ್ಟ್ ಇದ್ದರೆ ಮೋಸ್ಟ್ಲಿ ಇವಾಗ 9 to 5 job ಅಥವಾ ಇನ್ಯಾವುದೇ ಒಂದು IT professional settle ಆಗ್ತಿದ್ದೆ ನಾನು, ಗೊತ್ತಿಲ್ಲ. ಸೊ ಆ ಥರದ್ದೇನಿಲ್ಲ, ಕಂಪ್ಲೀಟಾಗಿ ನಮ್ಮನೆ ನಾನೇ ನಡೆಸೋದು ಅಥವಾ ನಾವು ಕುಟುಂಬ ಸದಸ್ಯರೆಲ್ಲ ಸೇರಿ ನಡೆಸೋದು ಅಂತಲೂ ಹೇಳ್ಬೋದು. ಸೊ ಹಾಗೇನು ಆ ಥರ ಏನು ಪ್ರಿವಿಲೇಜ್ ಅಲ್ಲ. ಹಿಂದೆ ನಾನು ಒಬ್ಬಳೇ ಟ್ರೆಕ್ಕಿಂಗ್ ಹೋದಾಗ್ಲೂ ಇದೇ ಕಾಮೆಂಟ್ ಬಂದಿತ್ತು, ಈಗಲೂ ಇದು ಬಂದಾಗಲೂ ಕೂಡ ಅದೇ ಅಂತ ಬಂದಿತ್ತು. ನಾನು ನನ್ನ ಸ್ಕೂಲ್ ಡೇಸಲ್ಲಿರ್ಬೋದು ಅಥವಾ ಕಾಲೇಜ್ ಡೇಸ್ನಲ್ಲಿರ್ಬೋದು, ಒಂದು ಸ್ಕೂಲ್ ಟ್ರಿಪ್ಪು ಮಾಡಿಲ್ಲ, ಒಂದು ಕಾಲೇಜ್ ಟ್ರಿಪ್ಪು ಮಾಡಿಲ್ಲ. ಯಾಕಂದರೆ ನಮ್ಮಲ್ಲಿ ಕಳಿಸ್ತಾನೆ ಇರಲಿಲ್ಲ. ಸೊ ಮಕ್ಕಳಿಗೂ ನೀವು ಕೂಡ ಅಬ್ಸರ್ವ್ ಮಾಡ್ಬೋದು ನಿಮ್ಮ ಮಕ್ಕಳಲ್ಲಿ, ಅಥವಾ ನೀವು ಚಿಕ್ಕವರಾಗಿದ್ದಾಗಿಂದನ್ನ ಜ್ಞಾಪಿಸ್ಕೋಬೋದು. ಏನು ಅಂತಂದರೆ, ಯಾವ್ದಾರ ಒಂದು ವಿಷಯಕ್ಕೆ ಇಲ್ಲ ಅಂತ ಅಪ್ಪ ಅಮ್ಮ ಹೇಳಿದ್ರೆ ಒಂದು 2-3 ಸತಿ ಇಲ್ಲ ಇಲ್ಲ ಅಂತ ಬಂದಮೇಲೆ ಅದನ್ನು ಕೇಳೋದು ನಿಲ್ಲಿಸ್ಬಿಡ್ತೀವಿ. ಸೊ ನಿಮ್ಮ ಮಕ್ಳ ಜೊತೆನೂ ನೀವು ಎಕ್ಸ್ಪೆರಿಮೆಂಟ್ ಮಾಡಿ ನೋಡ್ಬೋದು ಬೇಕಾದ್ರೆ. ಯಾವ್ದಾರ ಒಂದು ವಿಷಯಕ್ಕೆ ಕೇಳ್ತೀಯಾರಂದರೆ ಕಾನ್ಸ್ಟೆಂಟಾಗಿ ಅದಕ್ಕೆ ಇಲ್ಲ ಇಲ್ಲ ಅಂತಂದರೆ ಅದು ಒಂದು ರೀತಿ ನೆಕ್ಸ್ಟ್ ಅವ್ರು ಕೇಳೋದೇ ನಿಲ್ಲಿಸ್ಬಿಡ್ತಾರೆ, ಆ ಆಸೆ ಸತ್ತು ಹೋಗುತ್ತೆ ಅಥವಾ ಒಂಥರ ಚಿವಿಟ್ ಹಾಕ್ದಂಗೆ ಅಂತ ಹೇಳ್ಬೋದು. ಸೊ ಹೀಗಾಗತ್ತೆ. ಅಥವಾ ನಮ್ಮಲ್ಲೂ ಟ್ರಿಪ್ಪಿಗೆ ಕಳ್ಸಲ್ಲ ಅಂತ ಎರಡು ಮೂರು ಸತಿ ಗೊತ್ತಾದ್ಮೇಲೆ ನಾನು ಕೇಳೋದೇ ಬಿಟ್ಬಿಟ್ಟಿದ್ದೆ. ಎಲ್ಲಿಗೂ ಸ್ಕೂಲಿಂದ ಎಲ್ಲಿ ಕರ್ಕೊಂಡೋದ್ರು ಏನು ಇದು ಮಾಡಿದ್ರು ಇಲ್ಲ ನಾವು ಬರಲ್ಲ, ನಮ್ಮಲ್ಲಿ ಕಳಿಸಲ್ಲ ಅನ್ನೋದೊಂದು ಫಿಕ್ಸ್ ಆಗೋಯ್ತಲ್ಲ ಇಲ್ಲಿ, ಆ ಥರನೂ ಏನಿಲ್ಲ. ಬಟ್ ನಾನು ಅಂದರೆ ಬೆಳೀತಾ ಬೆಳೀತಾ ಮದುವೆ ಆದಮೇಲೆ ಮಗು ಆದಮೇಲೆ ಹೀಗೆ ಒಂದೊಂದು ಹಂತದಲ್ಲಿ ಬಂದಾಗ ಒಂದು ನಿಚ್ಚಳವಾದ ಒಂದು ಇರುತ್ತಲ್ವ, ನಾವೇನು ಮಾಡಬೇಕು ಜೀವನದಲ್ಲಿ, ಹೇಗೆ ಬದುಕಬೇಕು, ಅಥವಾ ಏನೆಲ್ಲ ಆಸೆಗಳಿದೆ, ಏನೆಲ್ಲ ಕನಸುಗಳಿದೆ, ಅದನ್ನು ಹೇಗೆ ಪೋಷಿಸ್ಕೋಬೇಕು ಅಂತ ವಿಷಯಕ್ಕೆ ಬಂದಾಗ ಒಂದು ಕ್ಲಾರಿಟಿ ನನಗಿತ್ತು. ನನಗೆ 2007ರಿಂದನೂ ನಾನು ಟ್ರೆಕ್ಕಿಂಗ್ ಮಾಡೋಕ್ಕೆ ಶುರು ಮಾಡಿದೆ. ಅಫ್ಕೋರ್ಸ್ ನಮ್ಮಿಬ್ರಿಗೂ ಅಂದರೆ ನನಗೂ ನನ್ನ ಗಂಡ ಇಬ್ರಿಗೂ ಟ್ರೆಕ್ಕಿಂಗ್ ಅಂದರೆ ಇಷ್ಟ. ಅದು ಕೂಡ ಯಾರೋ ಕಾಮೆಂಟ್ ಮಾಡಿ ತಿಳಿಸಿದ್ರಿ, ನಿಮ್ಮಿಬ್ರಿಗೂ ಅಂದರೆ ನನಗಿಷ್ಟ, ನಮ್ಮ ಮನೆಯಲ್ಲಿ ಯಾರಿಗೂ ಇಷ್ಟ ಇಲ್ಲ ಅಂಥೇಳಿ. ಖಂಡಿತ ಎಷ್ಟೋ ಮನೆಗಳಲ್ಲಿ ಹಾಗೆ ಇರುತ್ತೆ, ಎಲ್ಲರಿಗೂ ಒಂದೇ ಥರದ್ದು ಇರಬೇಕು ಅಂತಿಲ್ಲ. ಬಟ್ ನಾನು ನನ್ನ ಗಂಡ ಒಟ್ಟಿಗೆ ಇದನ್ನು ಆ್ಯಕ್ಟಿವಿಟಿನ ಶುರು ಮಾಡಿದ್ದು ಒಂದು, ಆಮೇಲೆ ಇಬ್ರಿಗೂ ಅದ್ರ ಬಗ್ಗೆ ಇಂಟ್ರೆಸ್ಟು ಉಂಟು, ಆಸೆ ಉಂಟು, ಮಾಡಬೇಕು, ಹೋಗಬೇಕು, ನೋಡಬೇಕು ಅನ್ನೋ ಒಂದು ಕಾತರ ಕುತೂಹಲ ಯಾವಾಗಲೂ ಇದ್ದೇ ಇರುತ್ತೆ. ಈ ಸತಿ ವಿಂಟರ್ ಟ್ರೆಕ್ ಅಂತನೂ ಕಂಪ್ಲೀಟಾಗಿ ನಾನೇ ಅಂದ್ಕೊಂಡಿದ್ದು, ಹಾಗೆ ಅವರಿಬ್ರನ್ನ ಕರ್ಕೊಂಡೋಗಿದ್ದು. ಧನ್ವಿಗೂ ನಾನು ಬ್ರಹ್ಮತಾಲ್ಗೆ ಹೋಗೋದ್ಮೇಲೆ ಧನ್ವಿಗೆ ನಾನು ಸ್ನೋ ನೋಡಬೇಕು ಅನ್ನೋ ಭಾರಿ ಆಸೆ ಇತ್ತು. ಸೊ 3 ಜನ ಮಾಡೋಣ, ಫಸ್ಟ್ ಹಿಮಾಲಯನ್ ಟ್ರೆಕ್ಕು ಚೆನ್ನಾಗಿರುತ್ತೆ. ಫ್ಯಾಮಿಲಿ ಜೊತೆ, ಆ್ಯಕ್ಚುಲಿ ಫ್ಯಾಮಿಲಿ ಜೊತೆ ಹೋದಾಗ ಸ್ವಲ್ಪ ಜವಾಬ್ದಾರಿ ಎಲ್ಲೋ ಒಂದು ಕಡೆ ಅದೆಲ್ಲ ಆತಂಕ ಇದೆಲ್ಲ ಇದ್ದೇ ಇರುತ್ತೆ. ಒಬ್ಬರೇ ಟ್ರೆಕ್ ಮಾಡ್ತಿದ್ದಾಗ ಜೊತೆಗೆ ಗ್ರೂಪ್ನವ್ರು ಇರ್ತಾರೆ ಹೊರತು ಫ್ಯಾಮಿಲಿ ಮೆಂಬರ್ಸು ನೀವು ಯಾರ ಬಗ್ಗೆ ಯೋಚನೆ ಮಾಡಬೇಕು, ಕನ್ಸರ್ನ್ ತೋರಿಸ್ಬೇಕು ಅನ್ನೋ ಒಂದು ಇರುತ್ತಲ್ಲ, ಅದಿರೋದಿಲ್ಲ. ಗ್ರೂಪ್ ಮೆಂಬರ್ಸಲ್ಲಿ ಎಲ್ಲರ ಜೊತೆನೂ ಒಂದೇ ಥರ ಪ್ರೀತಿಯಿಂದ ಚೆನ್ನಾಗಿ ನಡ್ಕೊಂಡು ಕೇರು ಕನ್ಸರ್ನ್ ತೋರಿಸ್ಕೊಂಡು ಹೋಗೋದೊಂದು. ಬಟ್ ಫ್ಯಾಮಿಲಿಯವ್ರ ಜೊತೆ ಹೋದಾಗ ಒಂದು ಸ್ವಲ್ಪ ಅಯ್ಯೋ ಏನಾಯಿತೋ ಏನಿದೋ ಅನ್ನೋ ಒಂದು ಆತಂಕ ಅಂತೂ ಇದ್ದೇ ಇರುತ್ತೆ. ಸೊ ಹಾಗೆ ಪ್ರಿವಿಲೇಜ್ ಅಂತ ಏನು ಹೇಳೋಕ್ಕಾಗಲ್ಲ, ನಾನು ಅಂದ್ಕೊಂಡು ನಾನು ನಡ್ಕೊಂಬಂದು ಇವತ್ತಿಗೆ ನಾನು ಮಾಡ್ತಿರೋದು ಎಲ್ಲದೂ ಕೂಡ over a period of time ಆಗಿರೋದು. ಯಾವುದು ಕೂಡ ಒಂದು ದಿವಸ ಬೆಳಗ್ಗೆ ಎದ್ದ ತಕ್ಷಣ ಅಥವಾ ಒಂದು ಸ್ಕೂಲ್ ಅಥವಾ ಕಾಲೇಜ್ ಡೇಸಲ್ಲಿ ಇದ್ದಾಗ ಪೇರೆಂಟ್ಸ್ ಅರ್ಥ ಮಾಡ್ಕೊಂಡು, ಓ ಇಲ್ಲ ಇದು ನಿಂಗೆ ಇಷ್ಟ, ಇದು ನಿಂಗೆ ಟ್ರಾವೆಲ್ ಮಾಡಬೇಕು ಅಂತ ಆಸೆ ಇದೆ ಹೋಗು ಅಂತ ನೀರಲ್ಲಿ ಬೆಳೆಸಿದ್ದೋ ಇದು ಏನೂ ಇಲ್ಲ. Over a period of time ನಾನು ಮಾಡಬೇಕು, ನಾನು ನೋಡ್ಕೋಬೇಕು, ಈ ಥರದ್ದು ನನ್ನ ಕನಸುಗಳಿದೆ, ಆಸೆಗಳಿದೆ ಅಂತ ಅದನ್ನು ಕಂಡುಕೊಂಡು ಬೆಳೆಸ್ಕೊಂಡು ಪೋಷಿಸ್ಕೊಂಡ್ಬಂದಿದ್ದಷ್ಟೇ ಹೊರತುನುವೇನು ಯಾವುದೋ ಒಂದು ದೊಡ್ಡ ಪ್ರಿವಿಲೇಜ್ ಫ್ಯಾಮಿಲಿ ಬೇಕಾದಷ್ಟಿದೆ, ಸೊ ಅದಕ್ಕೆ ಆರಾಮಾಗಿ ಟ್ರಾವೆಲ್ ಮಾಡ್ಕೊಂಡು ಇರ್ತಾರೆ ಅಂತ ಏನಿಲ್ಲ. ಅಫ್ಕೋರ್ಸ್ ಕೆಲವರು ಎಷ್ಟೋ ಮನೆಗಳಲ್ಲಿ ಟ್ರಾವೆಲ್ ಮಾಡಬೇಕು ಅಂದರೆ ದುಡ್ಡಿನ ಖರ್ಚಿನ ಬಗ್ಗೆ ಯೋಚನೆ ಬರುತ್ತೆ. ಅದನ್ನು ಕೂಡ ಕಾಮೆಂಟ್ ಸೆಕ್ಷನಲ್ಲಿ ಯಾರೋ ಹೇಳಿದ್ರಿ, ದುಡ್ಡು ನನಗೂ ಕೂಡ ಇಷ್ಟ, ಆದರೆ ಫೈನಾನ್ಷಿಯಲಿ ಆಗೋದಿಲ್ಲ ಅಂತ ಹೇಳಿ ಒಪ್ಕೋತೀನಿ. ಸೊ ನೀವು ಅದಕ್ಕೆ ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ, ಇವತ್ತಲ್ಲ ನಾಳೆ ಅಲ್ಲ, ಒಂದು ವರ್ಷ 2 ವರ್ಷದಲ್ಲಿ ಖಂಡಿತ ನಾನು ಟ್ರಾವೆಲ್ ಮಾಡೋಕ್ಕೆ ಶುರು ಮಾಡ್ತೀನಿ, ಹೋಗಿ ನೋಡ್ಕೊಂಡು ಬರ್ತೀನಿ, ಇದಕ್ಕೆ ತಕ್ಕ ಹಾಗೆ ನಾನು ಸೇವಿಂಗ್ಸ್ ಮಾಡ್ಕೊಂಡು ಹೋಗ್ತೀನಿ ಏನಿದೆಯೋ ನನ್ನ ಅರ್ನಿಂಗ್ಸಲ್ಲಿ ಅಂತ, ಈ ಥರದ್ದೆಲ್ಲ ಮಾಡಬೇಕಾಗತ್ತೆ. ನಂದು ಕೂಡ ಅಷ್ಟೇ, ಇಷ್ಟು ವರ್ಷ ಅಂದರೆ almost will be completing 20 years of married life next <laughs> ನವಂಬರಲ್ಲಿ. So ಇಷ್ಟು ವರ್ಷದ ಜರ್ನಿಲಿ ಮಾಡ್ತಿರೋದು ಏನು ದೊಡ್ಡ ವಿಷಯ ಅಲ್ಲ ಅಂತ ನನಗನ್ಸುತ್ತೆ. ಯಾಕೆಂದರೆ ಇನ್ನೂ ಏನೇನೋ ಸಾಧನೆ ಮಾಡ್ತಾರೆ ಪ್ರಿವಿಲೇಜು ಇಲ್ಲದೇನೆ. ಸೊ ನನಗೂ ಕೂಡ ನಾನು ಅಂದ್ಕೊಂಡಿದ್ದು ಚಿಕ್ಕ ಪುಟ್ಟದನ್ನು ಮಾಡೋದಕ್ಕೆ ಸಾಧ್ಯ ಆಗ್ತಿದೆ ಅಂತ ಅನ್ನೋ ಖುಷಿ ಇದೆ. ಬಟ್ ಎಲ್ಲದಕ್ಕೂ ಕೂಡ ಕಷ್ಟಪಟ್ಟು ಇಷ್ಟಪಟ್ಟು ಕನಸು ಕಂಡು ಪ್ಲ್ಯಾನ್ ಮಾಡಿಕೊಂಡು ಇದೆಲ್ಲ ಮಾಡಿಕೊಂಡೇ ಇಲ್ಲಿಗೆ ಬಂದಿರೋದು. ಕೆಲವರಿಗೆ ಬೇರೆಯವ್ರ ಜೀವನ ತುಂಬ ಒಂದು ರೀತಿ ಚೆನ್ನಾಗಿದೆ, ತುಂಬ ಎಲ್ಲದೂ ಕೂಡ ಸಾರ್ಟೆಡ್ ಆಗಿದೆ ಅಂತ ಅನ್ನಿಸ್ತಿರುತ್ತೆ. ಹಾಗೇನಿಲ್ಲ, ನಿಮ್ಗಳ ಜೀವನದ ಹಾಗೆ ನನಗೂ ಕೂಡ ನನ್ನ ಜೀವನದಲ್ಲಿ ಚಾಲೆಂಜಸ್ ಇರುತ್ತೆ, ಸುತ್ತಮುತ್ತ ಜನಗಳ ಇದಿರುತ್ತೆ ಇರುತ್ತಾರೆ, ಅವರ ಒಂದು ಅವರಿಂದ ಆಗ್ತಿರೋ ಪ್ರೆಷರು, ಸ್ಟ್ರೆಸ್ಸು, ಸ್ಟ್ರೈನು ಇದೆಲ್ಲದೂ ಕೂಡ ಇದ್ದೇ ಇರುತ್ತೆ. ಸ್ಟಿಲ್ ಮಾಡ್ಕೊಂಡು ಹೋಗೋದು ಅದೇ ಜೀವನ ಅಂತ ನನಗನ್ಸುತ್ತೆ. ಯಾವುದನ್ನು ಕೂಡ ನಾವು ಬದಿಗಿಟ್ಟು ಹೋಗೋಕ್ಕಾಗೋದಿಲ್ಲ, ಎಲ್ಲದೂ ಕೂಡ ಕಟ್ಕೊಂಡು <laughs> ನಡೀತಾ ಇರೋದೇನೆ. ಸೊ ಇಷ್ಟು ಹೇಳ್ತಾ ತುಂಬ ದಿವಸದ ಮೇಲೆ ವ್ಲಾಗು ಬಂದಿಲ್ಲ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅನಿಸುತ್ತೆ, ನೋಡ್ಕೊಂಡು ಬನ್ನಿ.
ನಮಸ್ಕಾರ ಎಲ್ಲರಿಗೂ, ಚಾನಲ್ಗೆ ಸ್ವಾಗತ ಮತ್ತೊಮ್ಮೆ. ಇದು ಹಿಂದಿನ ದಿವಸದ ವ್ಲಾಗ್. ಇದು ಹಿಂದಿನ ದಿವಸ ಏನೆಲ್ಲ ಆಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಬಂದ ತಕ್ಷಣ ವೀಕ್ ಡೇಸ್ ಆದರೆ ಬೆಳಗ್ಗೆ ಎದ್ದು ಅಡುಗೆ ತಿಂಡಿಗೆ ರೆಡಿ ಮಾಡೋದೇ ಕೆಲಸ. ಇವತ್ತಿನ ದಿವಸ ತಿಂಡಿಗೆ ಪನ್ನೀರ್ ಪರಾಟ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಅಡುಗೆಗೂ ಕೂಡ ಕುಕ್ಕರು ಇಟ್ಟು ಅದರೊಳಗೆ ಬೇಳೆ, ತರಕಾರಿ, ಸೊಪ್ಪು ಇದೆಲ್ಲ ಕೂಗ್ಸೋದು ಕೂಡ ಇಟ್ಟಿದ್ದೀನಿ. ಸೊ ಸಬ್ಬಸಿಗೆ ಸೊಪ್ಪಿನ ತೊವೆ ಮಾಡೋಣ ಅಂಥೇಳಿ, ಹಾಗೆಯೇ ತಿಂಡಿಗೆ ಪನ್ನೀರ್ ಪರಾಟ. ಆಮೇಲೆ ಇನ್ನೊಂದು recipe ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ. ಹಾಗಾಗಿ ನಿಧಾನಕ್ಕೆ ಮಧ್ಯಾಹ್ನದ ಮೇಲೆ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇನು ಅಂತಂದರೆ ಈರುಳ್ಳಿ ಕಾವಿನ ಗೊಜ್ಜು. ಈ ಚಳಿಗಾಲದಲ್ಲಂತೂ ತುಂಬಾ ರುಚಿಯಾಗಿರುತ್ತೆ. ಯಾಕೆಂದರೆ ಈಗ ಬರುವಂಥ ಸಮಯ ಈರುಳ್ಳಿ ಕಾವು, ಅದರಲ್ಲಿ ಗೊಜ್ಜು ಮಾಡಿದ್ರೆ ಮುದ್ದೆಗೆ ನೆಂಚ್ಕೊಳ್ಳೋಕ್ಕಿರ್ಬೋದು ಅಥವಾ ಅನ್ನ ಕಲಿಸ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ, ಚಪಾತಿ ಜೊತೆಗೆ. ಇವಾಗ ಬೆಳಗ್ಗೆ ತಿಂಡಿ ಪನ್ನೀರ್ ಪರಾಟ ಮಾಡ್ತಾಯಿನಿ. ಗೋಧಿ ಹಿಟ್ಟನ್ನ ಸ್ವಲ್ಪ ಉಪ್ಪು ಮತ್ತು ನೀರನ್ನು ಹಾಕೊಂಡು ಕಲಿಸ್ಕೊತಾ ಇದ್ದೀನಿ. ಸಾಫ್ಟಾಗೇ ಇರಬೇಕು, ತುಂಬ ಗಟ್ಟಿಯಾಗಿ ಚಪಾತಿ ಹದಕ್ಕೆಲ್ಲ ಕಲಿಸ್ಕೊಂಡ್ಬಿಟ್ರೆ ಆ ಪನ್ನೀರನ್ನ ಸ್ಟಫ್ ಮಾಡಿ ಆಮೇಲೆ ಬೇಯಿಸಿದಾಗ ಒಂದು ರೀತಿ ಗಟ್ಟಿಯಾಗತ್ತೆ ಪರಾಟ, ಮೃದುವಾಗಿರೋದಿಲ್ಲ ಅಂತ ನಂಗೆ ಅನಿಸುತ್ತೆ. ಹಾಗಾಗಿ ಹಿಟ್ಟನ್ನ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು. ಕಲಸೆಲ್ಲ ಆದಮೇಲೆ ಕೈಗೊಂಚೂರು ಎಣ್ಣೆನ ಹಾಕ್ಕೊಂಡು ಮೇಲ್ಗಡೆ ಸವರಿ ಒಂದು ಸ್ವಲ್ಪ ನಾದ್ಬಿಟ್ಟು ಇಟ್ಟರೆ ಹಿಟ್ಟು ಹಾಗೆ ಸಾಫ್ಟಾಗಿ ಉಳಿಯುತ್ತೆ. ನೀವು ಹಿಟ್ಟು ಕಲಿಸ್ಬೇಕಾದ್ರೆ ಎಣ್ಣೆ ಹಾಕಿದ್ರೆ ಗರಿ ಗರಿ ಆಗುತ್ತೆ. ಅದೇ ಈ ರೀತಿ ಕಲಸಾದ್ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಸವರಿಟ್ರೆ ಮೃದುವಾಗಿ ಬರುತ್ತೆ. ಸೊ ಯಾವ ಸಮಯದಲ್ಲಿ ನೀವು ಪದಾರ್ಥನ ಏನನ್ನ ಹಾಕ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದೇ ಪದಾರ್ಥ ಎಣ್ಣೆನೇ ಆದ್ರೂ ಯಾವ್ಯಾವ ಹಂತದಲ್ಲಿ ಹಾಕ್ತೀವೋ ಅದ್ರ ಮೇಲೆ ಟೆಕ್ಸ್ಚರು, ಕ್ರಿಸ್ಪಿನೆಸ್ ಇದೆಲ್ಲದು ಕೂಡ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಸ್ವಲ್ಪ ಸ್ವಲ್ಪ ಹಿಟ್ಟು ತಳ ಕಂಡ್ಕೊಂಡಿತ್ತು, ಅದು ಇವಾಗ ತೆಗೆದಿದ್ರೆ ಆಮೇಲೆ ಒಣಗ್ಬಿಟ್ಟು ಪಾತ್ರೆ ತೊಳೆಯೋಕ್ಕೆ ಕಷ್ಟ ಆಗುತ್ತೆ. ಏನೆಲ್ಲ ಯೋಚನೆ ಮಾಡ್ತೀವಿ ನೋಡಿ ನಾವು.
ಒಂದು ಕೆಲಸ ಮಾಡಬೇಕಾದ್ರೆ ಮುಂದಾಲೋಚನೆ ಇಟ್ಕೊಂಡು ಮಾಡೋದ್ರಿಂದ ಸ್ವಲ್ಪ ಅದಕ್ಕೆ ಅಂಟ್ಕೊಂಡಿರೋ ಹಿಟ್ಟನ್ನ ಒಂಚೂರು ಒಣ ಹಿಟ್ಟು ಹಾಕಿ ತೆಗೆದುಬಿಟ್ರೆ ಆಮೇಲೆ ತೊಳೆಯೋಕ್ಕೂ ಕೂಡ ಸಲೀಸಾಗಿರುತ್ತೆ. ಎಷ್ಟು ಸಾಫ್ಟಾಗಿ ಕಲಸಿ ಇನ್ನೂ ನೀವೇ ನೋಡಿದ್ರಿ. ನಾನು ಟ್ರೆಕ್ಕಿಂಗ್ ಹೋದಾಗ ಅಲ್ಲೊಂದು ಕಡೆ ಪನ್ನೀರ್ ಪರಾಟ ಒಂದು ಕಡೆ ಏನು ಸುಮಾರು ಕಡೆ ತಿಂದೆ. ಆದರೆ ಎಲ್ಲ ಕಡೆಯೂ ನಾನು ಗಮನಿಸ್ದಂಗೆ ಪನ್ನೀರ್ ಪರಾಟಕ್ಕೆ ಏನು ಜಾಸ್ತಿ ಹಾಕೋದೇ ಇಲ್ಲ, ಬರೀ ಒಂದಿಷ್ಟು ಮಸಾಲೆ ಪದಾರ್ಥಗಳು, ಉಪ್ಪು ಖಾರ ಬಿಟ್ಟರೆ ಇನ್ನೇನು ಹಾಕೋದಿಲ್ಲ. ಸೊ ಇವಾಗ ಕಾಫಿ ಟೈಮ್ ಆಗಿದೆ, ಕಾಫಿ ಕುಡಿತಾ ಇದ್ದೀನಿ. ನಿಮಗೂ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಕಾಫಿ ನೋಡ್ತಾ ಇದ್ದರೆ. ಸೊ ನಿಮಗೂ ಕೂಡ ಕಾಫಿ ಕುಡಿಯೋಕ್ಕೆ ಬನ್ನಿ ಅಂತ ಕರೀತಾ ಕಾಫಿ ಕುಡಿದಿದ್ದಾಯಿತು. ಜೊತೆಗೆ ಇಲ್ಲ ಕಾಫಿ ಕುಡಿತಾ ಕುಡಿತಾನೆ ಚೂರು ಪಾರು ಕೆಲಸಗಳು ನಡೀತಾ ಇದೆ. ಬೆಳಗಿನ ಸಮಯದಲ್ಲಿ ಸಮಯ ಉಳಿಸೋದಕ್ಕೆ ಇದೊಂದು ಪನ್ನೀರ್ನ ತುರಿದು ಇಟ್ಕೊಂಡಿದ್ದೀನಿ. ಅದಕ್ಕೆ ಕೊತ್ತಂಬರಿ ಬೀಜದ ಪುಡಿ, ಜೀರಿಗೆ ಪುಡಿ, ಸ್ವಲ್ಪ ಬ್ಲ್ಯಾಕ್ ಸಾಲ್ಟು, ಅಚ್ಕಾರದ ಪುಡಿ, ಅರಿಶಿನ ಇದಿಷ್ಟನ್ನ ಹಾಕಿ ಬೇಕು ಬೇಕು ಅನ್ಸರೆ ಚಾಟ್ ಮಸಾಲ ಹಾಕ್ಕೋಬೋದು. ಚಾಟ್ ಮಸಾಲ ಹಾಕಿದ್ರೆ ಒಂದು ಅದರದ್ದೇ ಒಂದು ಟೇಸ್ಟ್ ಬಂದ್ಬಿಡುತ್ತೆ, ಇಲ್ಲ ಅಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಪರಾಟ ತಿಂದಿದ್ದ ಕಡೆ ಎಲ್ಲ ಹೆಚ್ಚು ಕಡಿಮೆ ಇದೇ ಥರ ಇರ್ತಿತ್ತು. ಸೊ ಮನೇಲಿ ಕೂಡ ಆ ಥರನೇ ಮಾಡೋಣ ಅಂಥೇಳಿ ಇವತ್ತು ಮಾಡ್ತಾಯಿದ್ದೀನಿ. ಅಚ್ಕಾರದ ಪುಡಿನೂ ಅಷ್ಟೇ, ಜಾಸ್ತಿ ಏನು ಬೇಕಾಗೋದಿಲ್ಲ. ನಾನು ಹಿಂದೆ ಪನ್ನೀರ್ ಪರಾಟ ತೋರಿಸಿ ಇನ್ನೆಲ್ಲ ನೆನಪಿಲ್ಲ. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಣ್ಣಗೆ ಹೆಚ್ಚಿದ ಹಸಿರು ಮೆಣಸಿನ್ಕಾಯಿ, ಸಣ್ಣಗೆ ಹೆಚ್ಚಿದ ಈರುಳ್ಳಿ ಎಲ್ಲ ಹಾಕಿ ಮಾಡಿದ್ದೀನಿ. ಆದರೆ ಈ ಥರ ತಿನ್ಕೊಂಬಂದ್ಮೇಲೆ ಇದೇ ಚೆನ್ನಾಗಿದೆ ಅಂತ ನಂಗೆ ಅನಿಸ್ತು. ಏನೂ ಹಾಕ್ದೇನೆ ಬೇಕು ಅನ್ಸಿದ್ರೆ ನೀವು ಶುಂಠಿನ ತುರಿದು ಹಾಕೋಬೋದು. ಆದರೆ ಇಲ್ಲಿ ತೋರಿಸಿರೋಷ್ಟು ಮಸಾಲೆನೇ ಹಾಕಿ ಮಾಡಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಮತ್ತು ಕೊತ್ತಂಬರಿ ಬೀಜದ ಪುಡಿ, ಅರಿಶಿನ, ಚೂರು ಅಚ್ಕಾರದ ಪುಡಿ ಮತ್ತು ಬ್ಲ್ಯಾಕ್ ಸಾಲ್ಟ್ ಇಷ್ಟೇ ನಾನು ಹಾಕಿದ್ದು. ಚಾಟ್ ಮಸಾಲ ಹಾಕಿದ್ನೋ ಇಲ್ಲ ನಾನು ನೆನಪಿಲ್ಲ ನನಗೆ, ಮೋಸ್ಟ್ಲಿ ನಾನು ಹಾಕಿಲ್ಲ. ಸೊ ಇವಾಗ ಸ್ಟಫಿಂಗ್ ರೆಡಿಯಾಗಿದೆ. ಸ್ಟಫಿಂಗ್ ತೋರಿಸ್ತೀನಿ ಹಿಂಗಾಗಿದೆ ಅಂತ ಇಲ್ಲಿ ನಿಮಗೆ ಸ್ಟಫ್ ಮಾಡ್ಬೇಕಾರೆ. ಈಗ ಈ ಥರ ಒಂದು ಉಂಡೆ ಮಾಡಿಕೊಂಡು ಅದನ್ನು ಫಸ್ಟ್ ಒತ್ಕೊಳ್ಳೋಣ ಅಂಥೇಳಿ. ಎಷ್ಟು ಮೃದುವಾಗಿ ಹಿಟ್ಟು ಕಲಸೀನಿ ಅಂತಂದರೆ ಕೈಯಲ್ಲಿ ಅದನ್ನು ಅಗಲ ಮಾಡಿದ್ರು ಕೂಡ ಅಗಲ ಆಗ್ತಿದೆ. ಇಷ್ಟು ಸಾಫ್ಟಾಗಿದ್ದರೆ ನಿಮಗೆ ಪರಾಟ ಆಮೇಲೆ ತುಂಬ ಚೆನ್ನಾಗಿ ಮೃದುವಾಗಿರುತ್ತೆ. ಇಲ್ಲಾಂದರೆ ಒಂದು ರೀತಿ ಖಡಕ್ ಆಗುತ್ತೆ ಅಂತ ನನಗನ್ಸುತ್ತೆ. ಒತ್ತಬೇಕಾದ್ರೂ ಅಷ್ಟೇ, ಯಾವಾಗಲೂ ಮಧ್ಯದಲ್ಲಿ ಸ್ವಲ್ಪ ದಪ್ಪ ಇಟ್ಕೊಂಡು ಸುತ್ತ ತೆಳ್ಳಗೆ ಬರೋ ಹಾಗೆ ಒತ್ಕೋಬೇಕು. ಆವಾಗ ಸ್ಟಫ್ ಮಾಡಿದಾಗ ಮಧ್ಯದಲ್ಲಿ ಹರಿದು ಹೋಗೋದು, ಒಡೆದು ಹೋಗೋದು ಇರೋದಿಲ್ಲ. ಸೊ ಇವಾಗ ಇಷ್ಟಾಗಲ ಒತ್ಕೊಂಡ್ಮೇಲೆ ಇದಕ್ಕೆ ಪನ್ನೀರ್ ಏನು ಇದೆಲ್ಲ ಹಾಕಿ ಮಸಾಲೆ ಪದಾರ್ಥನ ಹಾಕಿ ರೆಡಿ ಮಾಡ್ಕೊಂಡಿದ್ದಲ್ಲ, ಅದು ಈ ಥರ ಕಾಣಿಸ್ತಾ ಇತ್ತು. ಚೆನ್ನಾಗಿ ಸ್ಟಫಿಂಗ್ನ ತುಂಬಬೇಕು. ಸ್ಟಫಿಂಗ್ ಕಮ್ಮಿ ಆಗ್ಬಿಟ್ರೆ ಪರಾಟದಲ್ಲಿ ಬರೀ ಹಿಟ್ಟು ತಿಂದಾಗ ಅನಿಸುತ್ತೆ. ಆದ್ದರಿಂದ ಸಾಧ್ಯ ಆದಷ್ಟು ಎಷ್ಟು ಏನಂತಾರೆ ಮ್ಯಾಕ್ಸಿಮಮ್ಮು ಇನ್ನು ಆಗಲ್ಲ ಅನ್ನೋಷ್ಟು ತುಂಬಿಟ್ಟು ಆಮೇಲೆ ನಿಧಾನಕ್ಕೆ ಒಂದು ಸೈಡಿಂದ ಎಲ್ಲದು ಕೂಡ ನೆರಿಗೆ ಹಿಡ್ಕೊಂಡು ಈ ಥರ ಮಾಡಿದ್ರೆ ಕ್ಲೀನಾಗಿ ಎಲ್ಲೂ ಹರಿದೆ ರೆಡಿ ಆಗುತ್ತೆ ಉಂಡೆ. ಆಮೇಲೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಒತ್ಕೋಬೇಕಾಗತ್ತೆ.
ಈ ಥರ ನೀವು ಯಾವತ್ತೂ ಪನ್ನೀರ್ ಪರಾಠ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ. ಇದನ್ನು ಉಪ್ಪಿನಕಾಯಿ ಮೊಸರು ಜೊತೆ ತಿನ್ನೋದು ಒಂಥರ, ಇಲ್ಲ ಅಂತಂದರೆ ಚೋಲೆ ಮಾಡಿಕೊಂಡು ಅದ್ರ ಜೊತೆ ನೆಂಚ್ಕೊಂಡು ತಿನ್ನೋದು ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಎಲ್ಲಿ ಹೊರಗಡೆ ಅದೇ ಟ್ರೆಕ್ಕಿಂಗ್ ಹೋದಾಗ ಎಲ್ಲಿ ತಿಂತಿದ್ವೋ ಅಲ್ಲೆಲ್ಲವೂ ಕೂಡ ಸಾಮಾನ್ಯ ಪರಾಟ ಜೊತೆ ಚೋಲೆ ಕೊಟ್ಟೆ ಕೊಡ್ತಿದ್ರು. ಚೆನ್ನಾಗಿರ್ತಿತ್ತು ಕಾಂಬಿನೇಷನ್. ಅದರಲ್ಲೂ ಪನ್ನೀರ್ ಪರಾಟ ಜೊತೆಗಂತೂ ಚೋಲೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮೊದಲು ಕೈಯಲ್ಲಿ ಅಗಲ ಮಾಡ್ಕೊಂಡ್ಬಿಡ್ಬೇಕು. ಆವಾಗ ಏನಾಗುತ್ತೆ ಅಂದರೆ ಸ್ಟಫಿಂಗು ಎಲ್ಲ ಕಡೆ ಈಕ್ವಲಾಗಿ ಸ್ಪ್ರೆಡ್ ಆಗುತ್ತೆ. ಅಕಸ್ಮಾತ್ ಮಧ್ಯದಲ್ಲಿ ಏನಾರೋ ಗಾಳಿ ತುಂಬಿಕೊಂಡು ಇಲ್ಲ ಆಯ್ತಲ್ಲ ಒಂದು ರೀತಿ ಉಬ್ದಂಗೆ ಆ ಥರ ಹಾಕ್ಸಿದ್ರೆ ಅಲ್ಲೇ ಒಂಚೂರು ಸಣ್ಣದಾಗಿ ತೂತು ಮಾಡಿ ಅದನ್ನು ಗಾಳಿನ ಹೋಗೋಂಗೆ ಮಾಡಿ ಮತ್ತೆ ಹಿಟ್ಟಲ್ವಾ ಒತ್ತಿದ್ರೆ ಅಂಟ್ಕೊಳತ್ತೆ. ಕೈನಲ್ಲಿ ಸಾಕಷ್ಟು ದೊಡ್ಡದು ಮಾಡ್ಕೊಂಡು ಮೇಲೇ ಲಟ್ಸೋಕೆ ಶುರು ಮಾಡಿದರೆ ಆವಾಗ ಒಡೆದೋಗೋದು, ಸ್ಟಫಿಂಗ್ ಹೊರಗೆ ಬರೋದು ಅದೆಲ್ಲದು ಕೂಡ ಪ್ರಾಬ್ಲಮ್ ಆಗೋದಿಲ್ಲ. ಆಮೇಲೆ ಹಗುರವಾಗಿ ಒತ್ತಬೇಕು, ತುಂಬ ಪ್ರೆಷರ್ ಹಾಕಿ ತುಂಬ ಬಲ ಪ್ರಯೋಗ ಇಲ್ಲ, ಅವಶ್ಯಕತೆ ಇಲ್ಲ. ಹಗುರವಾಗಿ ಮಧ್ಯದಿಂದ ಹೊರಗಡೆಗೆ, ಅಂದರೆ ಮಧ್ಯದಲ್ಲಿ ಸ್ವಲ್ಪ ದಪ್ಪ ಇದ್ರೂ ನಡೆಯುತ್ತೆ, ಹೊರಗಡೆ ಸುತ್ತ ಕ್ಲೀನಾಗಿ ತೆಳ್ಳಗೆ ಮಾಡ್ಕೊಂಡು ಹೋದರೆ ಚೆನ್ನಾಗತ್ತೆ. ನಾವು ಒತ್ತಿರೋದು ಸರಿಯಾಗಿದೆಯೋ ಇಲ್ಲೋ ಅಂತ ಗೊತ್ತಾಗೋದು ಯಾವಾಗ ಅಂದರೆ ತವಾ ಮೇಲೆ ಕ್ಲೀನಾಗಿ ಉಬ್ಕೊಂಡು ಬಂದಾಗ ಗೊತ್ತಾಗತ್ತೆ ಮಧ್ಯದಲ್ಲಿ ದಪ್ಪಕ್ಕಿದೆ ಸುತ್ತ ತೆಳ್ಳಗಿದೆ ಅಂತೇಳಿ. ನೀವೇನಾದ್ರು ಮಧ್ಯದಲ್ಲಿ ತೆಳ್ಳಗೆ ಮಾಡಿಬಿಟ್ರೆ ಚಪಾತಿ ಇರ್ಬೋದು, ಪರೋಟ ಇರ್ಬೋದು ಅಥವಾ ಫುಲ್ಕ ಇರ್ಬೋದು, ಯಾವುದು ಕೂಡ ಮಧ್ಯದಿಂದ ಉಬ್ಕೊಂಡು ಬರೋದಿಲ್ಲ. ಇಷ್ಟು ದಪ್ಪ ಇದ್ದರೆ ಸಾಕು, ತೀರಾ ತೆಳ್ಳಗೆ ಮಾಡಿದ್ರೂ ಚೆನ್ನಾಗಿ ಅನ್ಸೋದಿಲ್ಲ. ಸ್ವಲ್ಪ ಪರಾಟ ದಪ್ಪಗಿದ್ರೇ ಚೆನ್ನಾಗಿರುತ್ತೆ. ಇವಾಗ ತಿಂಡಿ ಟೈಮ್ ಆಗಿದೆ. ಆ್ಯಕ್ಚುಲಿ ನಾನು ನಿಮಗೆ ಬೆಳಗ್ಗೆ ಸ್ಟಫಿಂಗ್ ಎಲ್ಲ ಮಾಡಿ ತೋರಿಸಿದ್ದು ನಾನು, ಆಮೇಲೆ ಬೇರೆ ಕೆಲಸಗಳಲ್ಲಿ ಮುಳುಗೋಗಿದ್ದೆ. ಎಲ್ಲ ಆದಮೇಲೆ ಈಗ ತಿಂಡಿ ಟೈಮಲ್ಲಿ ಪರಾಟ ಮಾಡೋಣ ಅಂತೇಳಿ ಮಾಡ್ತೀನಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾಯಿನಿ. ಈ ರೀತಿಯಾಗಿ ಒಳಗಡೆ ಜಾಸ್ತಿ ಸ್ಟಫಿಂಗ್ ಇದ್ದಷ್ಟು ಹೊರಗಡೆಯಿಂದ ಕಾಣುತ್ತೆ ಚೆನ್ನಾಗಿ, ಹೊರಗಡೆ ಒಂದು ಸ್ವಲ್ಪ ಎದ್ದು ಬಂದಂಗೆ ಕಾಣುತ್ತೆ. ಆಮೇಲೆ ಚಳಿಗಾಲದಲ್ಲಿ ಪರೋಟ ಎಲ್ಲ ತಿನ್ನೋದಕ್ಕೆ ಚೆನ್ನಾಗಿ ಅನಿಸುತ್ತೆ, ತಿಂದರೆ ಅರಗತ್ತೆ ಕೂಡ. ಬೇಸಿಗೆ ಕಾಲದಲ್ಲಂತೂ ಒಲೆ ಮುಂದೆ ನಿಂತ್ಕೊಂಡು ಚಪಾತಿ ಮಾಡೋದಿರ್ಬೋದು, ರೊಟ್ಟಿ ಇರ್ಬೋದು, ಒಂದು ದೊಡ್ಡ ಇದೇನೆ ಅದು. ಚಳಿಗಾಲದಲ್ಲಿ ಈ ರೀತಿ ಒಲೆ ಮುಂದೆ ನಿಂತ್ಕೊಂಡು ಇದೆಲ್ಲ ಮಾಡೋದಕ್ಕೆ ಚೆನ್ನಾಗಿ ಅನಿಸುತ್ತೆ ಚಳಿ ಇದ್ದಾಗ. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ತುಪ್ಪ ಎಣ್ಣೆ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ನಾನಿಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದೀನಿ. ಪರಾಟ ತುಂಬ ಚೆನ್ನಾಗಿ ಬಂದಿತ್ತು. ಈ ರೀತಿ ಎರಡೂ ಕಡೆ ಅಂದರೆ ಬ್ರೌನ್ ಸ್ಪಾಟ್ಸ್ ಚೆನ್ನಾಗಿ ಬರೋವರೆಗೂ ಬೇಯಿಸ್ಕೋಬೇಕು, ಇಲ್ಲದೇ ಹಸಿ ಅಂತ ಅನಿಸುತ್ತೆ. ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಉಬ್ಬಂತು ಅಂಥೇಳಿ, ಉಬ್ಕೊಂಡು ಬಂತು ಅಂಥೇಳಿ. ಆಮೇಲೆ ಎಣ್ಣೆ ಯಾವ್ದು ಬಳಸ್ತೀರಾ ಅನ್ನೋ ಪ್ರಶ್ನೆ ಬರುತ್ತೆ. ನಾನಿಲ್ಲಿ ಸಾಮಾನ್ಯವಾಗಿ ನಮ್ಮ ಮನೇಲಿ ಕಡಲೆಕಾಯಿ ಎಣ್ಣೆ, ಅದು ಕೋಲ್ಡ್ ಪ್ರೆಸ್ಡ್ ಬಳಸೋದು. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಬಂದಿದೆ ಅಂಥೇಳಿ. ಒತ್ತಿರೋದು ಸರಿ ಇದ್ದರೆ ಈ ರೀತಿಯಾಗಿ ಪರಾಟ ಉಬ್ಕೊಂಬರುತ್ತೆ. ನಾನೊಂದು ಚಿಕ್ಕದಾಗಿ ಹೋಲ್ ಮಾಡಿದೆ, ಯಾಕೆ ಅಂದರೆ ಅದು ಗಾಳಿ ಎಲ್ಲ ಹೊರಗೆ ಹೊಟ್ಟೋಗ್ಲಿ, ಎರಡೂ ಕಡೆ ಬ್ರೌನ್ ಸ್ಪಾಟ್ಸು ಚೆನ್ನಾಗಿ ಜಾಸ್ತಿ ಬರಲಿ ಅಂಥೇಳಿ. ಜಾಸ್ತಿ ಉಬ್ಕೊಂಡಿದ್ರೆ ಆವಾಗ ಅದು ಬರೋದಿಲ್ಲ, ಅದಕ್ಕೋಸ್ಕರ ಹಂಗೆ ಮಾಡಿದೆ. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಪನ್ನೀರ್ ಪರಾಟ ರೆಡಿ ಆಗುತ್ತೆ.
ಈರುಳ್ಳಿ ಕಾವನ್ನ ಈ ರೀತಿ ಸಣ್ಣದಾಗಿ ಹೆಚ್ಚಿ ರೆಡಿ ಮಾಡಿಟ್ಕೊಂಡಿನಿ. ತೊಳೆದು ಚೆನ್ನಾಗಿ ಬೇರೆ ಹತ್ರ ಎಲ್ಲ ಅಂದರೆ ಕೆಳಭಾಗದಲ್ಲೆಲ್ಲ ಮಣ್ಣಿರುತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ ನಂತರ ಹೆಚ್ಚಿಟ್ಕೋಬೇಕು. ಇಲ್ಲದಿದ್ದರೆ ಗೊಜ್ಜು ಮಾಡಿದಾಗ ಬರೀ ಮಣ್ಣು ಬಾಯಿಗೆ ಸಿಗತ್ತೆ, ಆಮೇಲೆ ಮನೆಯವರಿಗೆಲ್ಲ ತಿನ್ಬೇಕಾದ್ರೆ ಹಿಂಸೆ ಆಗ್ತಿರತ್ತೆ. ಅದರಿಂದ ಫಸ್ಟ್ ಸ್ಟೆಪ್ಪು ಚೆನ್ನಾಗಿ ತೊಳೆದು ಇಟ್ಕೊಳ್ಳಿ, ನಂತರ ಹೆಚ್ಕೊಳ್ಳಿ. ತೊಳೆದಿಟ್ಟು ಆರೋದಕ್ಕೆ ಬಿಟ್ಟು ನೀರೆಲ್ಲ ಹೋದ್ಮೇಲೆ ಹೆಚ್ಕೊಳ್ಳಿ. ಆ ನೀರಿನಂಶ ಇದ್ದಾಗ ತಕ್ಷಣಕ್ಕೆ ಹೆಚ್ಚಿಬಿಟ್ಟು ಗೊಜ್ಜು ಮಾಡಿದ್ರೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಹಾಗೇನೆ ಟೈಮ್ ಇತ್ತು, ದಾಳಿಂಬ್ರೆನೂ ಕೂಡ ಬಿಡಿಸಿಟ್ಬಿಟ್ಟೆ. ಈಗ ಗೊಜ್ಜಿಗೆ ಏನೆಲ್ಲ ಮಸಾಲೆಗಳು ಬೇಕು ನೋಡ್ಕೊಳ್ಳೋಣ ಬನ್ನಿ. ಒಂದು ಚಿಕ್ಕ ಚಮಚದಲ್ಲಿ ಅಂದರೆ ಒಂದು ಅರ್ಧ ಟೀ ಸ್ಪೂನಷ್ಟು ಕಡಲೆಬೇಳೆ ಉದ್ದಿನಬೇಳೆನ ಹುರ್ಕೊಳ್ತಾ ಇದ್ದೀನಿ. ಜಾಸ್ತಿ ಕಡಲೆಬೇಳೆ ಉದ್ದಿನಬೇಳೆ ಹಾಕಬಾರ್ದು, ಗೊಜ್ಜು ಒಂದು ರೀತಿ ಅಂದರೆ ಬರೀ ಅದರದ್ದೇ ವಾಸನೆ ಬಂದ್ಬಿಡತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಮೆಂತ್ಯ, ಸ್ವಲ್ಪ ಸಾಸಿವೆ, ಹಾಗೇನೆ ಎಳ್ಳು ಎಲ್ಲದೂ ಕೂಡ ಒಂದು ಅರ್ಧ ಅರ್ಧ ಟೀ ಚಮಚ ಅಥವಾ ಅದಕ್ಕಿಂತ ಕಡಿಮೆ ಹಾಕೊಂಡ್ರು ಸಾಕಾಗತ್ತೆ. ಇದನ್ನು ಕೂಡ ಚೆನ್ನಾಗಿ ಹುರ್ಕೊಂಡೆ. ಆಮೇಲೆ ಖಾರಕ್ಕೆ ಇಲ್ಲಿಗೆ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ತಾಯಿನಿ. ನೀವು ತುಂಬ ಖಾರ ತಿಂತೀರಾ ಅಂದರೆ ಗುಂಟೂರು ಹಾಕ್ಕೋಬೋದು, ನಮ್ಮನೇಲಿ ಅಷ್ಟು ಖಾರ ತಿನ್ನೋದಿಲ್ಲ, ಹಾಗಾಗಿ ಒಂದು 5 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡು ಎಲ್ಲವುದು ಆರಿದ ಮೇಲೆ ಮಿಕ್ಸರ್ ಜಾರಿಗೆ ಹಾಕಿ ಇದಕ್ಕೆ ಹಸಿ ತೆಂಗಿನ ತುರಿನ ಹಾಕಿ ಸ್ವಲ್ಪ ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ, ತರಿ ತರಿ ಬೇಡ. ಯಾಕೆಂದರೆ ಗೊಜ್ಜಿನಲ್ಲಿ ಅದು ಹೊಂದ್ಕೊಂಡು ಬರಬೇಕಲ್ಲ, ಹಾಗಾಗಿ ಒಂದು ಅರ್ಧ ಬಟ್ಲಷ್ಟು ಫ್ರೆಶ್ ತೆಂಗಿನ ತುರಿ ಹಾಕ್ಕೊಂಡಿದ್ದಾಯಿತು. ಇದನ್ನು ನುಣ್ಣಗೆ ಮಿಕ್ಸಿ ಮಾಡಿಕೊಂಡು ಈಗ ಪ್ಯಾನ್ನಲ್ಲಿ ಸ್ವಲ್ಪ ಎಣ್ಣೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಅದಕ್ಕೊಂದು ಸ್ವಲ್ಪ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆನ ರೆಡಿ ಮಾಡ್ಕೊಂಡಿನಿ. ಇದಕ್ಕೆ ನಾನೇನು ಹೆಚ್ಚಿಟ್ಕೊಂಡಿದ್ನಲ್ಲ ಈರುಳ್ಳಿ ಕಾವು, ಅದನ್ನು ಹಾಕಿ ಹುರ್ಕೊಳ್ಬೇಕಾಗತ್ತೆ. ಸಾಸಿವೆ ಸಿಡಿಬೇಕು, ಅದಾದಮೇಲೆ ಇದಕ್ಕೆ ನಾವು ಈರುಳ್ಳಿ ಕಾವನ್ನ ಹಾಕಬೇಕಾಗತ್ತೆ. ಕರಿಬೇವಿನ ಸೊಪ್ಪು ಕೂಡ ಹಾಕೋಬೇಕು. ನಾನು ಹಾಕಿದ್ದೀನಿ, ಆಮೇಲೆ ನಿಮಗೆ ತೋರಿಸ್ಬೇಕಾದ್ರೆ ಇಲ್ಲ ಅಂತ ಅನಿಸುತ್ತೆ. ಸೊ ಹಾಕಿದ್ದೆ ಅದು ಕೂಡ. ಈಗ ಇದಕ್ಕೆ ಹೆಚ್ಚಿಟ್ಟಂಥ ಈರುಳ್ಳಿ ಕಾವನ್ನ ಹಾಕಿದ್ದಾಯಿತು. ಇದನ್ನು ಒಗ್ಗರಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಇದಕ್ಕೆ ನೀರು ಹಾಕೋದು ಬೇಡ. ಒಂದು 2 ನಿಮಿಷದಲ್ಲೇ ಎಲ್ಲವೂ ಕೂಡ ಬಾಡ್ ಹೋಗಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಆಗುತ್ತೆ. ಎಣ್ಣೆನಲ್ಲಿ ಹುರ್ಕೊಳ್ತಿದ್ರೆ ಸಾಕು. ಚೆನ್ನಾಗಿ ಹುರ್ಕೊಂಡು ಆದಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ತುಂಬಾ ರುಚಿಯಾಗಿರುತ್ತೆ ಈರುಳ್ಳಿ ಕಾವಿನ ಗೊಜ್ಜು. ಈ ಚಳಿಗಾಲದಲ್ಲಂತೂ ತಿನ್ನೋದಕ್ಕೆ ಹೇಳಿ ಮಾಡಿಸಿದ್ದು. ಈಗಲೇ ನಾನು ಇದಕ್ಕೆ ಉಪ್ಪನ್ನು ಸೇರಿಸ್ಕೋತಾ ಇದ್ದೀನಿ. ಅಂದರೆ ಗೊಜ್ಜಿಗೆ, ಇಡೀ ಗೊಜ್ಜಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು. ಇಲ್ಲ ಅಂತಂದರೆ ನೀವು ಮಸಾಲೆ ಎಲ್ಲ ಹಾಕಿ ನೀರು ಹಾಕಿದ್ಮೇಲೆ ನಿಮಗೆ ಕ್ವಾಂಟಿಟಿ ಗೊತ್ತಾಗುತ್ತಲ್ಲ, ಆಗ ಕೂಡ ಹಾಕ್ಕೋಬೋದು. ಇದೇನು ತೋರಿಸ್ತಾ ಇದ್ದೀನಿ, ಒಗ್ಗರಣೆಯಲ್ಲಿ ಈರುಳ್ಳಿ ಕಾವು ಬೇಯೋವರೆಗೂ ಒಂದು ಕೆಲಸ ಇದೆ, ಅದನ್ನು ಮಾಡ್ಕೊಂಬಂದ್ಬಿಡೋಣ. ಏನು ಅಂತಂದರೆ ಅಕ್ಕಿ ತೊಳೆದಿದ್ದ ನೀರು. ಸೊ ಅಕ್ಕಿ ತೊಳೆದ ನೀರನ್ನ ಗಿಡಗಳಿಗೆ ಹಾಕಿದ್ರೆ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ ಅಂಥೇಳಿ. ನನ್ನ ವೀಳ್ಯದೆಲೆ ಬಳ್ಳಿ ನೋಡಿ, ಒಂದು ಎಲೆಯಿಂದ 2 ಎಲೆ ಆಗಿದೆ. ಈ ಒಂದು 10-12 ದಿವಸ ನೀರು ಇಲ್ದಿದ್ರು ಪಾಪ ಸರ್ವೈವ್ ಆಗಿ ನಾನು ಬರೋವರೆಗೂ ಕಾಯ್ತಾ ಇರು, ಹೋಗಬೇಡ ಅಂತ ಹೇಳಿ ಹೋಗಿದ್ದೆ. ಅದೇ ರೀತಿ ಪಾಪ ಕಾಯ್ತಾ ಇತ್ತು, 10-12 ದಿವಸ ನೀರಿಲ್ದೇನೆ ಸರ್ವೈವ್ ಆಗಿದೆ. ಸೊ ಈಗ ಬಂದ ತಕ್ಷಣ ನೀರು ಹಾಕಕ್ಕೆ ಶುರು ಮಾಡಿದ ತಕ್ಷಣ ಮತ್ತೆ ಇನ್ನೊಂದು ಪುಟಾಣಿ ಎಲೆ ಚಿಗುರಿದೆ. ಚಳಿಗಾಲದಲ್ಲಿ ಅಷ್ಟು ಸುಲಭಕ್ಕೆ ಬರಲ್ಲ ಅಂತ ಗೊತ್ತು, ಆದರೂ ನೆಟ್ಟಾಗೋಗಿದೆ. ಟ್ರೈ ಮಾಡ್ತಿರೋದು. ಒಂದು ಎಲೆಯಿಂದ 2 ಎಲೆ ಆಯ್ತಲ್ಲ, ಅದೇ ಸಂಭ್ರಮ. ಈಗ ಒಗ್ಗರಣೆಯಲ್ಲಿ ಈರುಳ್ಳಿ ಕಾವು ಚೆನ್ನಾಗಿ ಹುರಿದು ಬೆಂದು ಹೋಗಿದೆ. ಈಗ ರುಬ್ಬಿಟ್ಟಂಥ ಮಸಾಲೆನ ಹಾಕ್ತೀನಿ. ಈ ಹಂತದಲ್ಲಿ ನೀವು ಬೇಕಾದರೆ ಉಪ್ಪನ್ನು ಸೇರಿಸ್ಕೋಬೋದು, ಅಂದಾಜು ಗೊತ್ತಾಗಲ್ಲ ಅಂತಂದರೆ. ನನಗೆ ಗೊತ್ತಾಗತ್ತೆ, ನಾನು ಹಾಗಾಗಿ ಹಾಕಿದ್ದೀನಿ. ಇದಕ್ಕೆ ಹುಣಸೆ ಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ. ಗೊಜ್ಜು ಅಂತಂದಮೇಲೆ ಉಪ್ಪು, ಹುಳಿ, ಖಾರ, ಬೆಲ್ಲ ಇದೆಲ್ಲವೂ ಕೂಡ ಹದವಾಗಿ ಬೀಳ್ದಿದ್ರೆ ಗೊಜ್ಜು ಅಂತ ಅನ್ಸ್ಕೊಳ್ಳೋದೇ ಇಲ್ಲ. ಈ ಹುಣಸೆ ಹಣ್ಣಿನಲ್ಲಿ ಅಷ್ಟೊಂದು ಏನಂದರೆ ಒಂದು ಸತಿ ಹಿಂಡು ತೆಗೆದು ಇನ್ನೊಂದು ಸತಿ ಹಿಂಡಬೇಕಾಗಿತ್ತು, ಹಾಗಾಗಿ ಸ್ವಲ್ಪ ಜಾಸ್ತಿ ಹುಣಸೆ ಹಣ್ಣಿನ ರಸನೇ ಹಾಕ್ತೀನಿ. ನೀವು ನೋಡಿ ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹುಣಸೆ ಹಣ್ಣಿನ ರಸನ ಹಾಕೋಬೋದು. ಒಂದು ಚಿಕ್ಕ ನಿಂಬೆ ಹಣ್ಣಿನ ಗಾತ್ರ ನೆನೆಸಿಟ್ಕೊಂಡ್ರು ಕೂಡ ಸಾಕಾಗತ್ತೆ. ಇದು ಒಂದ್ಸತಿ ಹಿಂಡಿರೋದ್ರಿಂದ ಅಷ್ಟೊಂದೇನು ಹುಳಿ ಇರಲಿಲ್ಲ, ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ. ಈಗ ಇದು ಚೆನ್ನಾಗಿ ಕುದಿ ಬರಲಿ. ಈಗ ಇದಕ್ಕೆ ಬೆಲ್ಲನ ಹಾಕೊಳ್ತಾ ಇದ್ದೀನಿ. ಗೊಜ್ಜಿಗೆ ಬೆಲ್ಲ ಇಲ್ದಿದ್ರೆ ಚೆನ್ನಾಗಿ ಅನ್ಸೋದಿಲ್ಲ. ಸ್ವೀಟ್ ಟೇಸ್ಟ್ ಬರುತ್ತೆ, ಅಷ್ಟಿಷ್ಟ ಆಗಲ್ಲ ಅನ್ನೋರು ಬೇಕಾದ್ರೆ ಚೂರು ಬೆಲ್ಲನ ಹಾಕೊಳ್ಳಿ, ಆದರೆ ಗೊಜ್ಜಿಗೆ ಬೆಲ್ಲ ಇರಲೇಬೇಕು. ಈಗ ಇದನ್ನು ಚೆನ್ನಾಗಿ ಕುದಿಸಿದಾಗಿದೆ.
ಗೊಜ್ಜು ಕೂಡ ತಯಾರಾಗಿದೆ. ಊಟ ಮಾಡೋ ಸಮಯ. ಇವತ್ತಿನ ದಿವಸ ಸಬ್ಬಸಿಗೆ ಸೊಪ್ಪಿನ ತವೆ, ಹಾಗೆಯೇ ಈರುಳ್ಳಿ ಕಾವಿನ ಗೊಜ್ಜು ಎಲ್ಲದೂ ಇದೆ. ಇದು ಕಂಚಿನ ತಟ್ಟೆ. ಇದು ಎಲ್ಲಿ ತೊಗೊಂಡ್ರಿ ಅಂತ ಕೇಳ್ತಿರ್ತೀರ. ನಿಮಗೆ ಚಿಕ್ಕಪೇಟೆಯಲ್ಲಿ ಹೋದರೆ ಬೇಕಾದಷ್ಟು ಸಿಗತ್ತೆ. ಇವತ್ತಿನ ದಿವಸ ತವ್ವೆಗೆ ನಾನು ಅರ್ಶಿನ ಹಾಕೋದ್ರ ಬದಲು ಹಸಿ ಅರ್ಶಿನದ ಕೊಂಬು ಬರುತ್ತಲ್ಲ, ಅದನ್ನು ಹಾಕಿದ್ದೆ. ಚೆನ್ನಾಗಿತ್ತು, ಬಣ್ಣನೂ ಚೆನ್ನಾಗಿ ಬಂದಿತ್ತು, ರುಚಿ ಕೂಡ ಚೆನ್ನಾಗಿತ್ತು. ಅದನ್ನೇ ನಾನು ನಿಮ್ಗೆ ಇಲ್ಲಿ ತೋರಿಸ್ತಿರೋದು. ಹಸಿ ಅರ್ಶಿನದ ಕೊಂಬು ಇವಾಗ ಸಿಗತ್ತೆ ನಿಮಗೆ ಮಾರ್ಕೆಟಲ್ಲಿ. ಉಪ್ಪಿನಕಾಯೇ ಹಾಕಬೇಕು ಅಂತೇನಿಲ್ಲ, ಈ ಥರ ನೀವು ಎಲ್ಲಿ ಅರ್ಶಿನ ಹಾಕ್ತಿರೋ ಇದಕ್ಕೆ ಈ ರೀತಿಯಾಗಿ ಸಣ್ಣದಾಗಿ ಹೆಚ್ಚಿ ಕೂಡ ಹಾಕ್ಬೋದು. ಒಳ್ಳೆಯದು, ನನಗಂತೂ ಇಷ್ಟ ಆಯಿತು, ನಮ್ಮಲ್ಲೂ ಕೂಡ ಎಲ್ಲ ಇಷ್ಟಪಟ್ಟರು. ಸೊ ಸಬ್ಬಸಿಗೆ ಸೊಪ್ಪಿನ ತವೆ ಜೊತೆಗೆ ಹಾಕಿದ್ದೆ, ಅಂದರೆ ತವೆಗೆ ಅರ್ಶಿನದ ಬದಲಾಗಿ ಅದನ್ನು ಹಾಕಿದ್ದೆ. ಈಗ ಗೊಜ್ಜು ಕಲಿಸ್ಕೊಳ್ಳೋ ಸಮಯ. ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಬಿಸಿ ಬಿಸಿ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ನೋಕ್ಕಂತೂ ಹೇಳಿ ಮಾಡಿಸಿದ್ದು ಅಂತ ಹೇಳ್ಬೋದು. ಅಕ್ಕಿ ಯಾವ್ದು ಬಳಸ್ತೀರಾ ಅಂತ ಪ್ರತಿ ಸತಿ ಹೇಳಿರ್ತೀನಿ, ಆದರೂ ಕೂಡ ಬರ್ತಿರುತ್ತೆ. ಈಗಲೂ ಕೂಡ ಇನ್ನೊಂದು ಸತಿ ಹೇಳ್ಬಿಡ್ತೀನಿ. ರಾಜಮುಡಿ ಅಕ್ಕಿ. ನೀವು ನಾನು ಒಂದೇ ಬ್ರ್ಯಾಂಡಿಂದು ಅಂತ ಏನು ಹಿಡ್ಕೊಂಡಿಲ್ಲ, ಎಲ್ಲಾವುದು ಟ್ರೈ ಮಾಡ್ತಿರ್ತೀನಿ. ಸೊ ಹಾಗಾಗಿ ಇದನ್ನೇ ತೊಗೊಳ್ಳಿ ಅದನ್ನೇ ತೊಗೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಸುಮಾರು ಕಡೆ ಸಿಗುತ್ತೆ, ನೋಡಿ. ನಿಮಗೆ ಒಂದು 4 ಸತಿ 4 ಅಂಗಡೀಲಿ ನೋಡಿದಾಗ ಗೊತ್ತಾಗತ್ತೆ. ತುಂಬ ಬೆಳ್ಳಗಿದ್ದು ಸ್ವಲ್ಪ ಕೆಂಪು ಕಡಿಮೆ ಇದ್ದರೆ ನನಗೇನು ಅಷ್ಟು ಇಷ್ಟ ಆಗೋದಿಲ್ಲ. ಜಾಸ್ತಿ ಕೆಂಪಾಗಿರುತ್ತಲ್ಲ ರಾಜಮುಡಿ ಅಕ್ಕಿ, ಅದು ನನಗೆ ಇಷ್ಟ ಆಗುತ್ತೆ. ನಾ ಹೇಳಿದ್ದು ನಿಮ್ಗೆ ಎಷ್ಟು ಕನ್ವೆ ಆಯಿತೋ ಗೊತ್ತಾಗಲಿಲ್ಲ, ಬಟ್ ಇದೊಂದು ಹೇಳಬೇಕು ಅನಿಸ್ತು.
ಬೆಳಗ್ಗೆ ನಿಮ್ಮ ಹತ್ರ ಮಾತಾಡ್ತಿದ್ದೆ, ಅದಾದಮೇಲೆ ಕೆಲಸಗಳಿತ್ತು, ಹೊರಗೆ ಹೋಗಿದ್ದೆ. ಹೊರಗೆ ಹೋಗಿ ಬಂದು ಊಟ ಎಲ್ಲ ಮಾಡಿ ಉಳಿದ ಕೆಲಸಗಳು ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಳ್ಳೋಣ ಅಂತ ಮಲ್ಕೊಂಡಿದ್ದೆ. ಬೆಂಗಳೂರಲ್ಲಿ ಚಳಿ ಇರೋದ್ರಿಂದ ಮಧ್ಯಾಹ್ನದ ಹೊತ್ತು ಮಲಗಿದ್ರೆ ಒಂದು ಸ್ವಲ್ಪ ನಿದ್ದೆ ಬರುತ್ತೆ. ಸೊ ಬೆಳಗ್ಗೆ 5, 5:30ಗೆಲ್ಲ ಎದ್ದಿರ್ತೀನಲ್ವ, ಸ್ವಲ್ಪ ಹೊತ್ತು ಮಲ್ಗೋಣ ಅಂತ ಮಲಗಿದ್ದೆ. ಒಂಥರ ಚಳಿ ಚಳಿ. ಇವಾಗ ಕಾಫಿ ಮಾಡೋ ಟೈಮ್ ಆಯಿತು. ಕಾಫಿ ಮಾಡೋಣ ಅಂಥೇಳಿ ಅಡುಗೆ ಮನೆಗೆ ಬಂದೆ. ಟ್ರೆಕ್ಕಿಂಗಲ್ಲಿದ್ದಾಗಂತೂ ಒಂದು ವಾರ ಪೂರ್ತಿ ಹೆಂಗಾಗ್ತಿತ್ತು ಅಂದರೆ, ಟ್ರೆಕ್ಕಿಂಗ್ ಎಲ್ಲ ಮುಗಿಸ್ಕೊಂಡು ಸಂಜೆ ಕ್ಯಾಂಪಿಗೆ ಬಂದಮೇಲೆ ಒಂದು ಸ್ವಲ್ಪ ಹೊತ್ತಾದ ತಕ್ಷಣ ಕೈ ಕಾಲೆರಡು ತಣ್ಣಗಾಗಕ್ಕೆ ಶುರುವಾಗೋದು, ಚಳಿ ಥಂಡಿ ಹತ್ಕೊಳ್ಳೋಕೆ ಶುರುವಾಗೋದು. ಎಷ್ಟೇ ಸಾಕ್ಸ್ ಹಾಕ್ಕೊಳ್ಳಿ, ಗ್ಲೌಸ್ ಹಾಕ್ಕೊಳ್ಳಿ, ಕಾಲಂತೂ ಮುಂದ್ಗಡೆ ಒಂದು ಅರ್ಧ ಭಾಗ ಇರುತ್ತಲ್ಲ, ಅದು ತಣ್ಣಗಿರ್ತಿತ್ತದು. ಮಧ್ಯರಾತ್ರಿ ಅಂದರೆ ರಾತ್ರಿ ಮಲ್ಕೊಂಡ್ಮೇಲೆ ಸ್ಲೀಪಿಂಗ್ ಬ್ಯಾಗ್ ಒಳಗೆ ಹೋಗಿ ಮಧ್ಯರಾತ್ರಿ ಆದ್ರೂ ಕಾಲು ಮುಂಭಾಗ ತಣ್ಣಗಿರ್ತಿತ್ತು. ಒಂದು ರಾತ್ರಿ 1:30 2 ಗಂಟೆ ಒಂದೊಂದ್ಸತಿ ನಿದ್ದೆ ಬರ್ತಿರ್ಲಿಲ್ಲ. ಒಂದೊಂದ್ಸತಿ ಏನು ಮೋಸ್ಟ್ ಆಫ್ the ನಿದ್ದೆ ಬರಲಿಲ್ಲ, ಬಂದ್ರೂ ಸ್ವಲ್ಪ ಸ್ವಲ್ಪ ಬರೋದು ಮತ್ತು ಎಚ್ಚರ ಆಗೋದು. ಸೊ ಕಾಲು ತಣ್ಣಗಿರ್ತಿತ್ತಲ್ಲ, ಕಾಲನ್ನ ಎಚ್ಚರ ಆದಾಗೆಲ್ಲ ಕೈ ಕಾಲು ಚೆಕ್ ಮಾಡ್ಕೊಂಡು ನೋಡೋದು, ತಣ್ಣಗಿದೆಯಾ ಅಥವಾ ಬೆಚ್ಚಗಾಯ್ತಾ ಸ್ಲೀಪಿಂಗ್ ಬ್ಯಾಗ್ ಒಳಗೆ ಹೋದ್ಮೇಲೆ ಅಂಥೇಳಿ. ಅದು ಎಷ್ಟು ಅಭ್ಯಾಸ ಆಗೋಗಿತ್ತು ಅಂದರೆ ವಾಪಸ್ ರಿಷಿಕೇಶಿಗೆ ಬಂದು ಬೆಂಗಳೂರಿಗೆ ಬಂದ್ರೂ ಅವಾಗವಾಗ ಕೈ ಕಾಲೆಲ್ಲ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳೋ ಥರ, ತಣ್ಣಗಿದೆಯಾ ಅಥವಾ ಬೆಚ್ಚಗಾಯ್ತಾ ಅನ್ನೋ ಥರ ಆಗೋಗಿತ್ತು. ಅಯ್ಯೋ ಟ್ರೆಕ್ಕಿಂಗ್ ಮುಗೀತು, ಅಲ್ಲಿಂದ ಹೊರಗೆ ಬಂದಾಯಿತು, ಇನ್ನೂ ಕೈ ಕಾಲು ಬೆಚ್ಚಗೆ ಇರುತ್ತೆ. ತಣ್ಣಗೆ ಆಗ್ತಿಲ್ಲ ಅನ್ನೋದು ಲೇಟಾಗಿ ಒಂದು ರೀತಿ ತಲೆ ಒಳಗೆ ಬಂತು. ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸ್ಗಳೇ ಹಾಗೆ, ಗೊತ್ತಾಗಿ ಆಗುವಂಥ ಒಂದು ಎಕ್ಸ್ಪೀರಿಯನ್ಸ್ ಬೇರೆ, ಬಟ್ ನಮ್ಗೆ ಗೊತ್ತಿಲ್ಲದೇ ನಮ್ಮೊಳಗೆ ಬರೋ ಬದಲಾವಣೆ ಇರ್ಬೋದು ಅಥವಾ ಆ್ಯಡ್ ಆಗುವಂಥ ಒಂದು ಅನುಭವ ಏನಿದೆಯಲ್ಲ ಅದೇ ಬೇರೆನೆ. ಸೊ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗು ಸುಮಾರು ಜನಕ್ಕೆ ಇಷ್ಟ ಆಗಿರ್ಬೋದು, ಖಂಡಿತ ಕಾಮೆಂಟ್ ಸೆಕ್ಷನಲ್ಲಿ ಬರ್ತಿಳಿಸಿ. ಇಷ್ಟು ಹೇಳ್ತಾ ಮುಂದಿನ ವ್ಲಾಗ್ ಅಥವಾ recipe ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ನಿಮ್ಮಲ್ಲಿ ಕೇಳ್ತೀರ ನಂಗೆ ಗೊತ್ತು, ಬೃಂದ ಸಂಕ್ರಾಂತಿ ಹಬ್ಬದ ವ್ಲಾಗ್ ಎಲ್ಲಿ ಅಂತ ಹೇಳಿ. ಈ ಸತಿ ನಮ್ಮಲ್ಲಿ ಹಬ್ಬದ ಆಚರಣೆ ಇರಲಿಲ್ಲ, ಕಾರಣಾಂತರಗಳಿಂದ ಹಬ್ಬ ಆಚರಿಸಲಿಲ್ಲ. ಹಾಗಾಗಿ ಹಬ್ಬದ ವ್ಲಾಗ್ ಬರೋದಿಲ್ಲ. ವ್ಲಾಗ್ ಹಬ್ಬನೇ ಆಚರಿಸಿಲ್ಲ ಅಂದರೆ ವ್ಲಾಗ್ ಎಲ್ಲಿಂದ ಬರುತ್ತೆ ಅಲ್ವಾ? ಹಾಗಾಗಿ ಹಬ್ಬದ ವ್ಲಾಗು ಇಲ್ಲ.